ಮೇಷರಾಶಿ, ನಿಮ್ಮ ಬುದ್ಧಿಚಾತುರ್ಯವೇ ಇಂದು ನಿಮ್ಮ ಶಕ್ತಿ. ಕಾರ್ಯದಲ್ಲಿ ಯಶಸ್ಸು, ಆತ್ಮವಿಶ್ವಾಸ ಹೆಚ್ಚಲಿದೆ. ವೃಷಭ ರಾಶಿ, ಮನಸ್ಸಿನಲ್ಲಿ ಕೊಂಚ ಅಶಾಂತಿ. ಧ್ಯಾನ ಅಥವಾ ಶಾಂತ ಚಿಂತನೆಯಿಂದ ನೆಮ್ಮದಿ ಸಿಗಲಿದೆ. ಮಿಥುನ ರಾಶಿ, ಮಿತ್ರರ ಸಹಕಾರದಿಂದ ಕಾರ್ಯಗಳು ಸುಗಮವಾಗಿ ಸಾಗಲಿವೆ. ಸಾಮಾಜಿಕ ಒಡನಾಟ ಖುಷಿ ನೀಡುವುದು. ಕಟಕ ರಾಶಿ, ಸಕಾಲದಲ್ಲಿ ಆರ್ಥಿಕ ನೆರವು ಒದಗಿ ಬರಲಿದೆ. ಹಣಕಾಸಿನ ವಿಷಯದಲ್ಲಿ ಒಳ್ಳೆಯ ದಿನ. ಸಿಂಹರಾಶಿ, ವ್ಯವಹಾರದಲ್ಲಿ ನಿರೀಕ್ಷಿತ ಲಾಭ. ವೃತ್ತಿಯಲ್ಲಿ ಪ್ರಗತಿಯ ಸಾಧ್ಯತೆ. ಕನ್ಯಾ ರಾಶಿ, ವಾಹನ ಚಾಲನೆಯಲ್ಲಿ ಜಾಗರೂಕರಾಗಿರಿ. ಆರೋಗ್ಯದ ಕಡೆಗೂ ಗಮನ ಕೊಡಿ. ತುಲಾ ರಾಶಿ, ಕುಟುಂಬದೊಂದಿಗೆ ಸಂತೋಷದ ಕ್ಷಣಗಳು. ಮನೆಯಲ್ಲಿ ಸೌಹಾರ್ದತೆಯ ವಾತಾವರಣ. ವೃಶ್ಚಿಕ ರಾಶಿ, ಖರ್ಚು ಹೆಚ್ಚಾಗುವ ಸಾಧ್ಯತೆ. ಆರ್ಥಿಕ ಯೋಜನೆಗೆ ಒತ್ತು ನೀಡಿ. ಧನಸ್ಸು ರಾಶಿ, ಗೊಂದಲಗಳಿದ್ದರೂ ಕೊನೆಗೆ ಯಶಸ್ಸು ನಿಮ್ಮದಾಗಲಿದೆ. ಧೈರ್ಯದಿಂದ ಮುನ್ನಡೆಯಿರಿ. ಮಕರ ರಾಶಿ, ಕೆಲಸದಲ್ಲಿ ಯಶಸ್ಸು, ಆದರೆ ಆರೋಗ್ಯದಲ್ಲಿ ಏರುಪೇರು ಸಾಧ್ಯ. ವಿಶ್ರಾಂತಿಗೆ ಮಹತ್ವ ಕೊಡಿ. ಕುಂಭರಾಶಿ, ಧನಲಾಭದ ಒಳ್ಳೆಯ ದಿನ. ಹೂಡಿಕೆಗೆ ಸೂಕ್ತ ಸಮಯವಾಗಿರಬಹುದು. ಮೀನರಾಶಿ, ಮಾತಿನ ಮೇಲೆ ನಿಯಂತ್ರಣ ಇರಲಿ. ಸಂಬಂಧಗಳಲ್ಲಿ ಸೌಮ್ಯತೆ ಮುಖ್ಯ.